ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಾಗ ನಾವು ಈ ಥರ ಬೀಡ್ ತೊಗೊಂಡು ಯಾವ ಥರ ಡಿಸೈನ್ ಮಾಡೋದಂತ ಹೇಳ್ಕೊಡ್ತೀವಿ. ಸೊ ಈ ಬೀಡಿಗೆ 6 ಎಳೆ ದಾರ ತೊಗೊಂಡು ಹಿಂಗೆ ಲಾಕ್ ಮಾಡ್ಕೊರಿ. ಸೊ 2 ಸಲ ಲಾಕ್ ಮಾಡಿಕೊಂಡು ಸೊ ಫಿಂಗರಿಗೆ ದಾರಾನ ಸುತ್ತಕೊಂಡು ಸೊ 11 ನಂಬರ್ ನೀಡಲ್ನ ತೊಗೊಂಡು ಏನು ನಾಟ್ ಹಾಕಿರ್ತೀವಿ ಅದ್ರ ಒಳಗಡೆನೆ ನೀಡಲ್ ಹಾಕ್ಕೊಂಡು ಸೂಜಿ ಮೇಲೆ ದಾರ ತೊಗೊಂಡು ಲಾಕ್ ಮಾಡ್ಕೋಬೇಕು ಒಂದು. Then 2 chain, ಒಂದು ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ದಾರ ತೊಗೊಂಡು ಆ ಬೀಡ್ ಒಳಗಿಂದ ತಗೊಂಡು ಸೊ ನೀಡಲ್ ಮೇಲೆ 3 ದಾರ ಆಗ್ತವೆ, ಎಲ್ಲ ಸೇರಿ ಒಂದೇ ಮಾಡ್ಕೊಳ್ಳೋದು. ಸೊ ಹಾಫ್ ಡಬಲ್ ಕ್ರೋಶೆ ಅಂತ ಹೇಳ್ತಾರೆ ಇದಕ್ಕೆ. ಸೇಮ್ ಪ್ರೊಸೀಜರ್, ನೀಡಲ್ ಮೇಲೆ ದಾರ ತಗೊಂಡು ಬೀಡಿಂದ ಮೇಲೆ ಬಂದು 3ರಲ್ಲಿ 1 ಮಾಡ್ಕೊಳ್ಳೋದು. ಸೇಮ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಾವೇನು ನಾಟ್ ಹಾಕೊಂಡಿರ್ತೀವಲ್ಲ ದಾರ, ಅದನ್ನು ಹಿಂದ್ಗಡೆನೇ ಕವರ್ ಮಾಡ್ತಾ ಹೋಗ್ಬೇಕು ಈ ಡಿಸೈನಲ್ಲಿ. ಏನು ಫಸ್ಟಿಗೆ ನಾಟ್ ಹಾಕೊಂಡು ಒಂದು ದಾರ ಬಿಟ್ಟಿದ್ವಿ, ಅದನ್ನು ಒಳಗೆ ತೊಗೊಂಡು ಸ್ವಲ್ಪ ಹಾಫ್ ಡಬಲ್ ಕ್ರೋಶೆ ಮಾಡಿ ಅದನ್ನು ಕಟ್ ಮಾಡ್ಕೊಂಡು ಬಿಡ್ರಿ. ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಫುಲ್ ಬೀಡನ್ನ ಹಾಫ್ ಡಬಲ್ ಕ್ರೋಶೆಯಿಂದ ಕಂಪ್ಲೀಟ್ ಮಾಡ್ಕೋರಿ. ಮತ್ತೆ ಬೇರೆ ಕಲರಿಂದ 6 ಎಳೆ ದಾರ ತೊಗೊಂಡು ಏನು ಆಲ್ರೆಡಿ ಡಿಸೈನ್ ಹಾಕಿರ್ತೀವಿ ಅದಕ್ಕೆ ಒಂದು ಲಾಕ್ ಹಾಕೋರಿ. ಇದು ಹಾಫ್ ಬರ್ತದೆ, ಸೊ ಹಾಫ್ ಆ ಡಿಸೈನಿಗೆ ಇಲ್ಲಿ ಒಂದು ಲಾಕ್ ಮಾಡ್ಕೋರಿ. ಕಾಂಟ್ರಾಸ್ಟ್ ಕಲರ ತೊಗೋರಿ ಆದಷ್ಟು, ಅಂದರೆ ಡಿಸೈನ್ ಲುಕ್ ಕೊಡ್ತದೆ. ಸೊ ಸೈಡಿಗೆ ಹಾಕಿ ಒಂದು ಲಾಕ್ ಹಾಕ್ಕೊಂಡು ನೀಡಲ್ ಮೇಲೆ ಚೈನ್ ಹಾಕೋಬೇಕು. 2 ಚೈನ್ ಹಾಕಿ ನೀಡಲ್ ಮೇಲೆ ದಾರ ತೊಗೊಂಡು ಪಕ್ಕಕ್ಕೇ ನೀಡಲ್ನ ಹಾಕಿ ಈಗ ಸೂಜಿ ಮೇಲೆ 3 ದಾರ ಇರ್ತಾವ, ಎರಡರಾಗ ಒಂದು ಎರಡರಾಗ ಒಂದು ಹಾಕೋರಿ. ಇದಕ್ಕೆ ನಾವು ಪಿಕಾಟ್ಸ್ ಮಾಡಬೇಕು. ಸೊ 2 3 ಚೈನ್, 3 ಚೈನ್ ಹಾಕ್ಕೊಂಡು ಏನಿಲ್ಲಿ ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದು ಗ್ಯಾಪ್ ಇತ್ತಲ್ಲ ಅದ್ರ ಒಳಗಡೆ ತೊಗೊಂಡು ಮೇಲೆ ಬಂದು ಲಾಕ್ ಹಾಕೋಬೇಕು. ಅಂದರೆ ಇಲ್ಲೊಂದು ನಿಮಗೆ ಪಿಕಾಟ್ಸ್ ಆಗ್ತದೆ ಇಲ್ಲಿ ಒಂದು. ಆ್ಯಂಡ್ then ಒಂದು ಬೀಡ್ ತೊಗೋರಿ ಲೂಪ್ನ ಮೇಲೆತ್ತಿ.
ಒಂದು ಸ್ಮಾಲ್ ಬೀಡನ್ನ ಹಾಕ್ಕೊಂಡು, ಬೇಕಂದ್ರೆ ನೀವು ಬೀಡ್ ಸ್ಕಿಪ್ ಮಾಡ್ಬೋದು, ಹಾಕಿದರೆ ಒಂದು ಸ್ವಲ್ಪ ಲುಕ್ ಇರುತ್ತೆ ಅಂತ ಹಾಕ್ತಿದ್ದೀವಿ. ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ಪಕ್ಕಕ್ಕೆ ಒಂದು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆ್ಯಂಡ್ ಅಗೇನ್ 3 ಚೈನ್. ಏನು ಗ್ಯಾಪ್ ಇತ್ತು ಅದ್ರ ಒಳಗೆ ಹಾಕ್ಕೊಂಡು ಮತ್ತೆ ಪೀಕಾಟ್ಸ್ ಮಾಡ್ಕೊಳ್ಳೋದು. ಮತ್ತೆ ಲೂಪ್ ಮೇಲೆ ಮಾಡಿ ಒಂದು ಬೀಡ್ ಹಾಕ್ಕೊಂಡು ಹೀಗೆ ಹಾಫ್ ತನಕ ಮಾಡೋದು. ಒಂದು ನಿಮಗೆ ಒಂದು 5 ಪಿಕಾಟ್ಸ್ ಆಗ್ಬೋದು ಅನಿಸುತ್ತೆ. ಹೀಗೆ ಮಾಡ್ತಾ ಕಂಟಿನ್ಯೂ ಇದೇ ಡಿಸೈನ್ನ ಹಾಫ್ ತನಕ ಕಂಟಿನ್ಯೂ ಮಾಡ್ತಾ ಆ ಎಡ್ಜಿಗೆ ಹೋಗಿ ಲಾಕ್ ಮಾಡ್ಕೋಬೇಕು. ಮತ್ತು ನೀಡಲ್ ಮೇಲೆ ದಾರ ಬೀಡ್ ತೊಗೊಂಡು ದಾರದಲ್ಲಿ ಹಾಕಿ ಡಬಲ್ ಕ್ರೋಶೆ ಮಾಡಿಕೊಂಡು ಮತ್ತೆ ಸೇಮ್ ಪೀಕಾಟ್ಸ್ ಮಾಡ್ಕೊಳ್ಳೋದು. ಸೊ ನಿಮಗಿದು ಔಟ್ಲುಕ್ ಈ ಥರ ಕಾಣಿಸ್ತದೆ. ಇದು ಕಂಪ್ಲೀಟ್ ಆಗಿಂದ ನಮ್ಮ ಟೋಟಲ್ ಇಲ್ಲಿ ಪಿಕಾಟ್ಸ್ ಬಂದು 7 ಆಗ್ಯಾವ. ಸೊ ನಿಮ್ಮ 7 ಆರ್ 6 ಈ ಥರ ಆಗ್ಬೋದೇನೋ. ಇದಾಗಿಂದ ಲಾಕ್ ಹೆಂಗೆ ಮಾಡೋದು, ನೀಡಲ್ ಮೇಲೆ ದಾರ ತೊಗೊಂಡು 2 ಚೈನ್ ಹಾಕಿ ಕಟ್ ಮಾಡ್ಕೊಂಬಿಡ್ಬೇಕು. ಕಟ್ ಇದನ್ನು ಜಕ್ಕೊಂಡು ಲಾಕ್ ಮಾಡ್ಕೋಬೇಕು ಟೈಟಂಗೆ ಆ್ಯಂಡ್ ಗಮ್ ಪೇಸ್ಟ್ ಮಾಡ್ಕೋಬೇಕು ಲಾಸ್ಟ್ಗೆ. ಸೊ ಟೋಟಲ್ ಲುಕ್ ಈ ಥರ ನಿಮ್ಗೆ ಇದ್ರದ್ದು ಕಾಣಿಸ್ತದ, ಭಾಳ ಚಂದ ಅನಿಸ್ತದ. ಸೊ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಪಲ್ಲುಗೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಇದು. ಸೊ ಕಂಪ್ಲೀಟಾಗಿ ತೋರಿಸ್ತೀವಿ ನಿಮಗೆ. ಸೊ ಈ ಥರ ಕಂಪ್ಲೀಟ್ ಡಿಸೈನ್ ಆದಮೇಲೆ ಇದನ್ನು ಪಲ್ಲುಗೆ ಯಾವ ಥರ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇದು ಬ್ರೈಡಲ್ ಡಿಸೈನ್ ಥರನೇ, ಬ್ರೈಡಲಿಗೆ ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ ಈ ಡಿಸೈನು. ಸೊ ಸ್ಮಾಲ್ ನೀಡಲ್ಲಿಗೆ 2 ಎಳೆ ದಾರ ಹಾಕ್ಕೊಂಡು ಇದನ್ನು ಲಾಕ್ ಹಾಕ್ಕೊಂಡಿರ್ತೀವಲ್ಲ, ಅದು ಒಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬೀಡ್ ತೊಗೊಳ್ಳಿ, ಒಂದು ಸ್ಮಾಲ್ ಬೀಡ್ ಆ್ಯಂಡ್ ಒಂದು ನಿಮ್ಗೆ ಯಾವ್ದು ಬೇಕು ಕ್ರಿಸ್ಟಲ್ ಅಥವಾ ಡಿಸೈನ್ ಬೀಡ್ ಮೀಡಿಯಮ್ ಸೈಜಿನ ತೊಗೊಂಡು ಸೂಜಿ ಒಳಗೆ ಹಾಕ್ಕೊಂಡು ಇದನ್ನು ಏನು ನಾವು ಡಿಸೈನ್ ಮಾಡ್ಕೊಂಡಿದ್ವಿ ಅದನ್ನು ಎಡ್ಜಿಗೆ ಏನು ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತೆ ಮೇಲೆ ಅದ್ರೊಳಗೆ ಹಾಕ್ಕೊಂಡು ಈ ಥರ ಇದೇನು ಮೀಡಿಯಮ್ ಸೈಜ್ ಬೀಡ್ ಇರುತ್ತೆ ಅದ್ರ ಒಳಗಡೆಯಿಂದ ನಾವು ಸ್ಮಾಲ್ ಬೀಡಿಗೆ ಮೀಡಿಯಮ್ ಬೀಡ್ ಒಳಗಡೆಯಿಂದ ದಾರನ ಎಳ್ಕೋಬೇಕು. ಈ ಸ್ಲೀವ್ ಹ್ಯಾಂಗಿಂಗಿಗೆಲ್ಲ ಮಾಡ್ತೀವಲ್ಲ ಅದೇ ಥರ ಇದನ್ನು ನೀವು ಬ್ಲೌಸಿಗೆ ಕೂಡ ಹ್ಯಾಂಗ್ ಮಾಡ್ಕೋಬೋದು ಚಿಕ್ಕ ಚಿಕ್ಕದಾಗಿ ಮಾಡಿ. ಸೊ ಇದೇ ಥರ ಕಾಣುತ್ತೆ ಫೈನಲ್ ಲುಕ್ಕು. ಆ್ಯಂಡ್ ಇದನ್ನೇನು ಮೇಲೆ ದಾರ ಜಗ್ಗಿದ್ವಲ್ಲ ಅದನ್ನು ಕೆಳಗಡೆ ತೊಗೊಂಡು ಹಿಂದ್ಗಡೆ ತೊಗೋಬೇಕು. ನೀಡಲ್ನ ಬಟ್ಟೆಗೆ ಹಾಕ್ಕೊಂಡು ಹಿಂದ್ಗಡೆ ಜಕ್ಕೊಂಡು ಟೈಟಾಗಿ ಲಾಕ್ನ ಸೆಕ್ಯೂರ್ ಮಾಡಬೇಕು. ಈ ಥರ ಏನು ಲಾಕ್ ಮಾಡ್ತೀವಿ, ನೆಕ್ಸ್ಟು 1.5 ಇಂಚಷ್ಟು ಡಿಸ್ಟೆನ್ಸ್ ಬಿಟ್ಟು ಅದೇ ನೀಡಲಿಂದ ಮತ್ತೆ ಬಟ್ಟೆಗೆ ದಾರನ ಹಾಕ್ಕೊಳ್ಳೋದು. ಸೇಮ್ ಒಂದು ಸ್ಮಾಲ್ ಬೀಡ್ ಆ್ಯಂಡ್ ಒಂದು ಮೀಡಿಯಮ್ ಸೈಜ್ ಬೀಡ್ ಹಾಕ್ಕೊಂಡು ಮತ್ತೆ ಏನು ಮಾಡಿದ್ವಿ ಕ್ರೋಶೆ ಡಿಸೈನ್ನ ಅದನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋದು ಹ್ಯಾಂಗಿಂಗ್ ಥರ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಬ್ರೈಡಲ್ಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ, ಸಾರಿ ಹೆವಿಯಾಗಿ ಕಾಣಿಸುತ್ತೆ ಪಲ್ಲು. ಸೊ ನಿಮಗೆ ಫೈನಲ್ ಲುಕ್ ಈ ಥರ ಅನಿಸುತ್ತೆ. ಪಲ್ಲುಗೆ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಕೂಡ ಈ ಡಿಸೈನ್ನ ಟ್ರೈ ಮಾಡಿ, ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಇದು. ಸೊ ವಿಡಿಯೋ ನೋಡೋದಕ್ಕೆ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದೆ ಇದೇ ಥರ ಡಿಸೈನ್ಸ್ ಯೂನಿಕ್ಕಾಗಿ ಹಾಕ್ತಾ ನಿಮಗೆ ತೋರಿಸ್ತಾ ಹೋಗ್ತೀವಿ. Thank you for watching.